ಇದು ಅತ್ಯಂತ ಸ್ವಾಗತಾರ್ಕವಾದಂಥ ಶ್ಲಾಘನೀಯವಾದಂಥ ಕೆಲಸ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಕನ್ನಡದಲ್ಲಿ ಒಂದು ನಾಣ್ಣುಡಿ ಇದೆ ದೇಶ ಸುತ್ತು ಪುಸ್ತಕ ಓದು ಕೋಶ ಓದು ಅಂತ ದೇಶ ಸುತ್ತು ಕೋಶ ಓದು ಅಂತೇಳಿ ಸೊ ಅದು ಒಂದು ನಾಣ್ಣುಡಿ ಕನ್ನಡದಲ್ಲಿ ಅದರಿಂದ ನಮ್ಮ ಜ್ಞಾನದ ಬೆಳವಣಿಗೆ ಆಗಬೇಕಾದ್ರೆ ಜ್ಞಾನ ವಿಕಾಸ ಆಗ್ಬೇಕಾದ್ರೆ ಪುಸ್ತಕಗಳನ್ನು ಓದಲೇಬೇಕಾಗ್ತದೆ ಕನ್ನಡದಲ್ಲಿ ಅನೇಕ ಜನ ಲೇಖಕರಿದ್ದಾರೆ ಅನೇಕ ಥರದ ಅನೇಕ ವಿಷಯಗಳ ಮೇಲೆ ಪುಸ್ತಕಗಳನ್ನು ಬರೆದವರಿದ್ದಾರೆ ಅನೇಕ ಪುಸ್ತಕಗಳು ಸಿಗ್ತವೆ ಅದರಿಂದ ಪುಸ್ತಕಗಳನ್ನು ಓದಲೇಬೇಕು ನಾವು ನಮ್ಮ ಜ್ಞಾನ ಬೆಳವಣಿಗೆ ಆಗ್ಬೇಕಾದ್ರೆ ಜ್ಞಾನ ವಿಕಾಸ ಆಗ್ಬೇಕಾದ್ರೆ ಅದರಿಂದ ಅನುಭವ ಬರಬೇಕಾದ್ರೆ ನಾವು ಪುಸ್ತಕಗಳನ್ನು ಓದಲಿಬೇಕು ಆದರೆ ಓದ್ ಓದ್ತೀವಿ ಅಂತ ನಾವು ಓದಬೇಕು ಅಷ್ಟೆ ದುಡ್ಡು ಕೊಟ್ಟು ಓದ್ಬೇಕು ಹಾ ಓದಬೇಕು ದುಡ್ಡು ಕೊಟ್ಟು ಕೊಂಡ್ಕೋಬೇಕು ಇನ್ನೊಬ್ಬರು ಪುಸ್ತಕ ತಗೊಂಡಿರೋದನ್ನ ಈ ಪತ್ರಿಕೆ ತಗೊಂಡು ಓದಿಲ್ಲ ಕೆಲವರು ಬೇರೆ ಪಕ್ಕದವ್ರು ಓದ್ತಾ ಇರ್ತಾರಲ್ಲ ಕಾಯ್ಕಂಡು ಕೂತಿರ್ತಾರೆ ಅವ್ರು ಮುಗಿಸೋದನ್ನೇ ತಗೊಂಡ್ ಓದ್ಬಿಡ್ತಾರೆ ಓದ್ಕೊಬಿಡ್ತಾರೆ ಹಂಗಾಗಬಾರ್ದು ನಮ್ಮೂರಿನಲ್ಲಿ ಒಬ್ಬರು ಇದ್ರು ರಾಮೇ ರಾಮೇಗೌಡ ಅಂತ ಅವನು ಯಾವಾಗಲೂ ಪೇಪರ್ ಓದೋನು ನಾನು ರಜದಲ್ಲಿ ಹೋದ್ರೆ ಊರಿಗೆ ಹೋದ್ರೆ ಒಂದು ಪೇಪರ್ ತರಿಸುವೆ ಆ ಪೇಪರು ನಾನು ಓದಿ ಮುಗಿಸೋದನ್ನೇ ಕಾಯ್ಕ ಕೂತಿರೋನು ಆಮೇಲೆ ಆ ಪೇಪರ್ ನನಗೂ ಕುಡ್ದೆ ಹೋಗ್ಬಿಡೋನು ಅಂತ ನನಗೆ ನಮ್ಮ ಊರಿನಲ್ಲಿ ಆ ತರ ಮಾಡ್ತಾ ಇದ್ದ ರಾಮೇಗೌಡ ಪಾಪ ಈಗ ಕಾಲ ಸೊ ಏನು ಹೇಳೋದು ಇಷ್ಟೇ ಹೇಳ್ತೀನಿ ನಾವೆಲ್ಲರೂ ಕೂಡ ಈ ಪುಸ್ತಕ ಸಂತೆ ಇದೆಯಲ್ಲ ಇದು ನೂರ ಮೂವತ್ತೈದು ಎಷ್ಟು ಕೇಂದ್ರಗಳು ನೂರ ಮೂವತ್ತೈದು ಸ್ಟಾಲ್ಗಳನ್ನು ಓಪನ್ ಮಾಡಿ ಇವತ್ತು ಮತ್ತು ನಾಳೆ ಎರಡು ದಿನಗಳ ಕಾಲ ಈ ಪುಸ್ತಕ ಸಂತೆ ಏರ್ಪಾಡು ಮಾಡಿದ್ದಾರೆ ಇದರಿಂದ ಈ ಭಾಗದ ಜನರಿಗೆ ಈ ಭಾಗದ ಜನರಿಗೆ ಪುಸ್ತಕ ಕೊಂಡ್ಕೊಳ್ತಕ್ಕಂಥ ಮತ್ತು ಅದನ್ನು ಪ್ರದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅವರು ಯಾರ್ಯಾರು ರೈಟ್ಗಳಿದ್ದಾರೆ ಯಾರ್ಯಾರು ಪುಸ್ತಕಗಳು ಬರೆದಿದ್ದಾರೆ ಏನೇನು ಬರೆದಿದ್ದಾರೆ ಅಂತಕ್ಕಂಥದನ್ನೆಲ್ಲ ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಉಗ್ರಪ್ಪನವರಿಗೆ ಧನ್ಯವಾದಗಳನ್ನು ಅವರ ಸ್ನೇಹಿತರಿಗೆ ಧನ್ಯವಾದಗಳನ್ನು ಹೇಳಿ ಮತ್ತು ಈ ಪುಸ್ತಕ ಸಂತಿನಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಎಲ್ಲರೂ ಯಾರ್ಯಾರು ಭಾಳ ಜನ ಭಾಗವಹಿಸಿದ್ದಾರೆ ಪ್ರಕಾ ಎಲ್ಲ ಪ್ರಕಾಶಕರಿಗೆ ಎಲ್ಲ ಪ್ರಕಾಶಕರು ಯಾಕಂದರೆ ಪುಸ್ತಕ ಬರೆದ ಮೇಲೆ ಪ್ರಕಾಶಕರು ಇರಬೇಕಾಗ್ತದೆ ಆಮೇಲೆ ಪುಸ್ತಕ ಬರೆದ ಮೇಲೆ ಪ್ರಕಾಶಕರ ಮೂಲಕ ಮಾರಾಟ ಕೂಡ ಮಾಡಬೇಕಾಗ್ತದೆ ಆಗ ಮಾತ್ರ ಪುಸ್ತಕ ಬರೆಯೋರು ಬರವಣಿಗೆಗಾರರಿಗೆ ನಾವು ಗೌರವವನ್ನು ಸಲ್ಲಿಸ್ತದೆ ಮತ್ತೆ ಅವ್ರಿಗೆ ಪ್ರೋತ್ಸಾಹವನ್ನು ಕೊಟ್ಟದಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಭಾಷಣ ಮಾಡಕ್ ಹೋಗಲ್ಲ ರಾಮಚಂದ್ರಪ್ಪನವರು ಮತ್ತೆ ವಿಶ್ವೇಶ್ವರ ಭಟ್ರು ಮಾತನಾಡ್ತಾರೆ ಅಂತಕ್ಕಂಥ ಮಾತುಗಳು ಯಾಕಂದ್ರೆ ಇಬ್ಬರು ಪರಾಹಕಾರರು ರಾಮ್ಚಂದ್ರ ಆಮೇಲೆ ನಾವು ಹೋದ್ಮೇಲೆ ಮಾತಾಡ್ಲಪ್ಪ ನಾನು ಕಿವಿನಲ್ಲೇ ಹೇಳಿದ್ರೆ ಸೊ ಹೇಳಿ ಉಗ್ರಪ್ಪನವ್ರಿಗೆ ಮತ್ತು ಅವರೆಲ್ಲ ಈ ಈ ಪಾರ್ಕ್ ಇದೆಯಲ್ಲ ಈ ಜಾಗ ಉಳಿಬೇಕಂದ್ರೆ ಉಗ್ರಪ್ಪನವರು ಕಾರಣ ಅಂತಕ್ಕಂಥ ಮಾತುಗಳ ನಾನು ಇದನ್ನು ಉದ್ಘಾಟನೆ ಮಾಡಕ್ಕೆ ಬಂದಿದ್ದೆ ನಾನು ಈ ಪಾರ್ಕ್ನ ಉದ್ಘಾಟನೆ ಮಾಡಕ್ಕೆ ಬಂದಿದ್ದೆ ಸೊ ಉಗ್ರಪ್ಪನವರು ಈ ಭಾಗದಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಇವೆಲ್ಲ ಪಾರ್ಕ್ ಉಳಿಲಿಕ್ಕೆ ಇವೆಲ್ಲ ಅನೇಕ ಜನಪರವಾದಂಥ ಕಾರ್ಯಕ್ರಮಗಳು ನಡೀಲಿಕ್ಕೆ ಉಗ್ರಪ್ಪನವ್ರ ಕಾರಣಕರ್ತರಾಗಿದ್ದಾರೆ ಅವ್ರಿಗೆ ಧನ್ಯವಾದಗಳನ್ನ ಮತ್ತೊಮ್ಮೆ ನಿಮಗೆಲ್ಲ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ